My channel Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಸ್ಟೇಜ್ ಮೇಲೆ ಮಾತಾಡ್ತಿರ್ತಾರೆ. ನಮ್ ಟ್ರಸ್ಟ್ ಗೆ ಯಾರೆಲ್ಲ ದುಡ್ಡನ್ನ ಡೊನೇಟ್ ಮಾಡ್ತಾರೆ, ಅದು 1 ರೂಪಾಯಿ ಆದ್ರೂ ಪರವಾಗಿಲ್ಲ, 1 ಲಕ್ಷ ಆದ್ರೂ ಪರವಾಗಿಲ್ಲ, ಎಲ್ಲಾನು ನಾವು ಈಕ್ವಲ್ ಆಗಿ ನೋಡ್ತೀವಿ, ಹಾಗೆ ಗೌರವ ಕೊಡ್ತೀವಿ. ನಮ್ಗೆ ದೇಶ ವಿದೇಶಗಳಿಂದ ಎಲ್ಲರೂ ನಮ್ ಟ್ರಸ್ಟ್ ಗೆ ಡೊನೇಷನ್ ಕೊಟ್ಟಿದ್ದಾರೆ. ಹಾಗೆ ಇತ್ತೀಚೆಗೆ ನಮ್ಮ ಟ್ರಸ್ಟ್ ಗೆ 25 ಲಕ್ಷ ಡೊನೇಷನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೊಂದು thanks giving ಕೊಡ್ಬೇಕು ಅಂತ ಹೇಳಿ ಈ ಫಂಕ್ಷನ್ ನಾನು ಮಾಡಿದೀನಿ ಅಂತ ಆದಿ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಕುಸುಮ ಅವ್ರಿಗಂತೂ ಭಾಗ್ಯಂಗೆ ಸನ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮನ್ನ ಆದಿ ಅವ್ರು ಕರ್ತಿದ್ದಾರೆ, ಅದಕ್ಕೋಸ್ಕರ ಬಂದಿದೀವಿ ಅನ್ಕೊಂಡು ಇಲ್ಲಿ ಭಾಗ್ಯ ಸುಮ್ನಿರ್ತಾರೆ. ಇವನೇನಪ್ಪ ಅಷ್ಟೊತ್ತಿಂದ ಸ್ಪೆಷಲ್ ಗೆಸ್ಟ್ ಅಂತ ಹೇಳ್ತಾ ಇದ್ದಾರೆ, ಯಾರು ಅಂತ ಹೇಳ್ತಿಲ್ಲ ಅಂತ ನೀವೆಲ್ಲ ಗೆಸ್ ಮಾಡ್ತಿರ್ಬೋದು. ಈಗ ಆ ಸ್ಪೆಷಲ್ ಗೆಸ್ಟ್ ಯಾರು ಅಂತ ನಾನು ರಿವೀಲ್ ಮಾಡ್ತೀನಿ. ಅದು ಬೇರೆ ಯಾರು ಅಲ್ಲ, ನಮ್ ಭಾಗ್ಯ ಅಂತ ಆದಿ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಹಾಗೂ ಕುಸುಮಾಗೆ ಶಾಕ್ ಆಗುತ್ತೆ. ಕಾಮತ್ ಅವ್ರಿಗೆ ಖುಷಿ ಆಗ್ತಿದ್ರೆ ಇನ್ನೊಂದ್ ಕಡೆ ತಾಂಡವಂತೂ ಚೆನ್ನಾಗಿ ಹೊಟ್ಟೆ ಉರ್ಕೋತಾರೆ. ಇದೇನಿದು ಆದಿ ಬ್ರದರ್ ಹೀಗೆ ಹೇಳ್ತಿದ್ದಾರೆ, ಹಾಗಾದ್ರೆ ಆ ಭಾಗ್ಯ ಅಮ್ಮೆ ಆ ಟ್ರಸ್ಟ್ ಗೆ ಡೊನೇಷನ್ ಕೊಟ್ಲು ಅಂತ ಹೇಳಿ ಅವ್ಳಿಗೆ ಸನ್ಮಾನ ಮಾಡ್ಬೇಕು, ಹಾಗೆ ಅವಳಿಗೋಸ್ಕರನ ಇಷ್ಟೊಂದು ದೊಡ್ಡ ಕಾರ್ಯಕ್ರಮನ ಆದಿ ಬ್ರದರ್ ಅರೇಂಜ್ ಮಾಡಿದ್ದು ಅಂತ ಹೇಳಿ ತಾಂಡವ್ ಮನ್ಸಲ್ಲೇ ಬೈಕೋತಿರ್ತಾರೆ. ಆ ಕಡೆ ಕನಿಕಾ ಮೀನಾಕ್ಷಿ ಅಂತೂ ಹೊಟ್ಟೆ ಉರ್ಕೊಳಕ್ಕೆ ಶುರು ಮಾಡ್ತಾರೆ. ಅಲ್ಲ ಅತ್ತೆ, ಆದಿ ಬ್ರೋಗೇನೋ ತಲೆ ಕೆಟ್ಟಿದ್ಯಾ? ಅದು ಅಲ್ಲದೆ ಆ ದುಡ್ಡು ಬೇರೆ ಯಾರ್ದು ಅಲ್ಲ, ನಮ್ ಕಾಮತ್ ಮನೆದು. ಅಂದ್ರೆ ಆದಿ ಬ್ರದರ್ ಆ ಬಾಕಿಂಗೆ ಗಿಫ್ಟ್ ಆಗಿ ಕೊಟ್ಟಿದ್ದು, ಅದನ್ನ ಅವಳೇನೋ ದೊಡ್ಡದಾಗಿ ಬಿಲ್ಡಪ್ ಕೊಟ್ಕೋತೀನಿ ಅಂತ ಹೇಳಿ ಗಿಫ್ಟ್ ಬೇಡ ಅಂತ ಟ್ರಸ್ಟ್ ಗೆ ಡೊನೇಷನ್ ಮಾಡ್ತೀನಿ ಅಂತ ಹೇಳಿ ಕೊಟ್ಟಿದ್ದಾಳೆ. ಇಲ್ಲಿ ನೋಡಿದ್ರೆ ಆದಿ ಬ್ರದರ್ಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಿದಾರಲ್ಲ, ಇಷ್ಟೊಂದು ಅವಳ ಬಗ್ಗೆ ಬಿಲ್ಡಪ್ ಕೊಡೋ ನೆಸೆಸಿಟಿ ಇತ್ತ ಅಂತ ಕನಿಕಾ ಮೀನಾಕ್ಷಿ ಜೊತೆ ಹೇಳ್ತಾರೆ. ಹೌದು ಕನಿಕಾ, ನೀನ್ ಹೇಳ್ತಿರೋದು ಸರಿಯಾಗಿದೆ. ಆದಿ ಇತ್ತೀಚೆಗೆ ಒಳ್ಳೆ ದಡ್ಡನ್ ತರ ಬಿಹೇವ್ ಮಾಡ್ತಿದ್ದಾನೆ, ಅವ್ನ ಆದಷ್ಟು ಬೇಗ ನಮ್ ಕಂಟ್ರೋಲ್ಗೆ ತಗೊಳ್ಳೇಬೇಕು, ಇಲ್ಲಾಂದ್ರೆ ಈ ತರ ಬೇಡ್ತಿರೋ ಕೆಲಸ ಮಾಡ್ತಾನೆ ಇರ್ತಾನೆ ಅಂತ ಹೇಳಿ ಮೀನಾಕ್ಷಿ ಬೈತಿರ್ತಾರೆ. ಅತ್ತೆ ಏನತ್ತೆ ಇದೆಲ್ಲ, ಅದಕ್ಕೆ ಹೇಳಿದ್ದು ನಾನು ಇಲ್ಲಿಗೆ ಬರೋದ್ ಬೇಡ ಅಂತ, ನೀವೇ ಸುಮ್ನೆ ಹೋಗೋಣ ಅಂತ ಹೇಳಿದ್ರಿ, ಇದೆಲ್ಲ ಯಾಕತೆ ಬೇಕಾಗಿತ್ತು, ನಾನೇನು ನನ್ ದುಡ್ಡನ್ನ ಕೊಟ್ನಾ ಅಂತ ಇಲ್ಲಿ ಭಾಗ್ಯ ಕುಸುಮಾಗೆ ಹೇಳ್ತಿರ್ತಾರೆ. ಏನ್ ಭಾಗ್ಯ ಈ ತರ ಹೇಳ್ತಿದ್ಯಾ, ಒಂದು ಆದಿ ಕೊಟ್ಟಿರೋ ದುಡ್ಡನ್ನ ಇಟ್ಕೋಬೇಕಾಗಿತ್ತು, ಇಲ್ಲಾಂದ್ರೆ ಡೊನೇಷನ್ ಅಂತ ಯಾಕೆ ಕೊಡ್ಬೇಕಾಗಿತ್ತು? ಈಗ ಆದಿ ಹೇಳಿರೋ ಮಾತನ್ನ ಕೇಳಿಸ್ಕೊಳ್ಳಿಲ್ವಾ? ಅವ್ರ ಟ್ರಸ್ಟ್ಗೆ ಯಾರೆಲ್ಲ ದುಡ್ಡು ಕೊಡ್ತಾರೆ ಈ ತರ ಒಂದು ಸಮಾರಂಭ ಮಾಡಿ ಅವ್ರಿಗೆ ಅದೇನೋ thanks ಅಂತ ಹೇಳ್ತೀವಿ ಅಂತ ಹೇಳ್ತಾ ಇಲ್ವಾ, ಅದಕ್ಕೋಸ್ಕರ ನಮ್ಮನ್ನ ಕರ್ಸಿರೋದನ್ಸುತ್ತೆ, ಹೋಗು ಏನೂ ಆಗಲ್ಲ ಅಂತ ಕುಸುಮ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಬಾಕಿನ್ ಬಗ್ಗೆ ಹೊಗಳುತ್ತಿರ್ತಾರೆ. ಈಗ ಬಾಕಿ ಅವರು 25 ಲಕ್ಷ ಕೊಟ್ರು ಅಂತ ಅವ್ರನ್ನ ನೀವು ದೊಡ್ಡ ಶ್ರೀಮಂತರು ಅಂತ ಅನ್ಕೋಬೇಡಿ, ಅವರು ಕೂಡ ಮಿಡಲ್ ಕ್ಲಾಸ್ ಅವರೇ ಅಂತ ಇಲ್ಲಿ ಆದಿ ಹೇಳ್ತಿದ್ರೆ ಅಲ್ಲಿರೋ ಜನಗಳೆಲ್ಲ ಎಲ್ಲರೂ ಮಾತಾಡ್ಕೋತಿರ್ತಾರೆ. ನನಗೊತ್ತು ನಾನ್ ಈ ತರ ಹೇಳ್ತಿದ್ದಂಗೆ ಎಲ್ರು ಮಾತಾಡ್ಕೋತೀರಾ ಅಂತ. ಬಾಕಿ ಅವ್ರ ಮನ್ಸು ಎಷ್ಟು ದೊಡ್ಡದು ಅಂದ್ರೆ ಅವ್ರಿಗೆ ಬಂದಿದಂತ ಗಿಫ್ಟ್ ನ, ಅಂದ್ರೆ ಯಾರೋ ಒಬ್ರು ಕ್ಯಾಶ್ ನ ಗಿಫ್ಟ್ ಕೊಟ್ಟಿದ್ರಂತೆ ಭಾಗ್ಯ ಅವ್ರಿಗೆ, ಅದನ್ನ ನಮ್ ಟ್ರಸ್ಟ್ ಗೆ ಅವರು ಡೊನೇಷನ್ ಮಾಡ್ತಿದ್ದಾರೆ, ಹಾಗಾಗಿ ಅವ್ರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಸಣ್ಣದಾಗಿ ಒಂದು ಸನ್ಮಾನನ ಏರ್ಪಡಿಸಿದೀನಿ ಅಂತ ಆದಿ ಹೇಳ್ತಾರೆ. ಭಾಗ್ಯ ಅವರೇ ದಯವಿಟ್ಟು ನೀವು ಸ್ಟೇಜ್ ಮೇಲೆ ಬರ್ಬೇಕು ಅಂತ ಆದಿ ಭಾಗ್ಯನ ಕರೀತಾರೆ. ಹಾಗೆ ಇಲ್ಲಿ ಆದಿ ಹೇಳ್ತಿರ್ತಾರೆ, ಎಲ್ರು ಸ್ಟೇಜ್ ಮೇಲೆ ಬಂದು ಭಾಗ್ಯ ಅವ್ರಿಗೆ ಸನ್ಮಾನ ಮಾಡ್ಬೇಕು ಅಂತ ಕೇಳ್ಕೊತೀನಿ ಅಂತ ಆದಿ ಹೇಳ್ತಿದ್ರೆ ಇಲ್ಲಿ ಕಾಮತ್ ಅವರು ಮೀನಾಕ್ಷಿ ಎಲ್ಲ ಸ್ಟೇಜ್ ಮೇಲೆ ಹೋಗ್ತಾರೆ. ಭಾಗ್ಯ ಅವರೇ ಬನ್ನಿ ಸ್ಟೇಜ್ ಮೇಲೆ ಅಂತ ಆದಿ ಮತ್ತೆ ಕರೀತಾರೆ. ಅತ್ತೆ ನಂಗೊಂಥರ ಮುಜುಗರ ಆಗ್ತಿದೆ ಅತ್ತೆ, ಸನ್ಮಾನ ಮಾಡುವಂತ ಕೆಲ್ಸ ನಾನೇನು ಮಾಡಿಲ್ಲ ಅತ್ತೆ, ದಯವಿಟ್ಟು ಅತ್ತೆ ಹೇಗಾದ್ರೂ ಮಾಡಿ ಇದನ್ನ ತಡೀರಿ ಅಂತ ಇಲ್ಲಿ ಭಾಗ್ಯ ಕುಸುಮಾಗೆ ಹೇಳ್ತಿರ್ತಾರೆ. ಏನ್ ಭಾಗ್ಯ ಏನ್ ತಡೆಯೋದು, ಅಲ್ಲಿ ನೋಡು ಕಾಮತ್ ಅವರು ಮೊದ್ಲೇ ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಈಗ ನೀನ್ ಹೋಗಿಲ್ಲ ಅಂದ್ರೆ ಅವಮಾನ ಮಾಡ್ದಂಗಾಗಲ್ವ ಅವ್ರಿಗೆ, ಸುಮ್ನೆ ಹೋಗು ಭಾಗ್ಯ ಅಂತ ಕುಸುಮ ಹೇಳ್ತಾರೆ. ಸರಿ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಹೋಗ್ತಾರೆ. ಹಾಗೆ ಇಲ್ಲಿ ಖುಷಿಯಿಂದ ಕಾಮತ್ ಅವರು ಭಾಗ್ಯಗೆ ಪೇಟ.
ಹಾಕಿ ಶಾಲ್ ಹಾಕ್ತಿರ್ತಾರೆ. ಇನ್ನೊಂದ್ ಕಡೆ ಮೀನಾಕ್ಷಿ ಅವರು ಭಾಗ್ಯಗೆ ಹೂವಿನ ಹಾರ ಹಾಕ್ತಾರೆ. ಇನ್ನೊಂದ್ ಕಡೆ ಕನಿಕಾ ಅಂತೂ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇದೇನಿದು ಬ್ರೋ, ಏನೋ thanks giving ಅಲ್ಲಿ ಅವಳಿಗೆ ಚಿಕ್ಕದಾಗಿ thanks ಹೇಳ್ತೀನಿ ಅಂತ ಹೇಳಿದ್ರು, ಈಗ ನೋಡಿದ್ರೆ ಇಷ್ಟೊಂದು ಬಿಲ್ಡಪ್ ಬೇಕಾ? ಅದು ಬೇರೆ ನಮ್ಮ ಅತ್ತೆ ಹತ್ರನೇ ಹಾರ ಹಾಕ್ಸ್ತಿದ್ರಲ್ಲ, ನನ್ಗಂತೂ ಮೈಯೆಲ್ಲ ಉರಿತಾ ಇದೆ ಇದು ನೋಡ್ತಾ ಇದ್ರೆ ಅಂತ ಕನಿಕಾ ಬೈಕೋತಿರ್ತಾರೆ. ಹಾಗೆ ಇನ್ನೊಂದ್ ಕಡೆ ತಾಂಡವಂತೂ ತುಂಬಾ ಹೊಟ್ಟೆ ಉರ್ಕೋತಿರ್ತಾರೆ. ಅಲ್ಲ, ಪ್ರತಿ ಸಲ ಹೀಗೆ ಆಗುತ್ತಲ್ಲ, ಆ ಭಾಗ್ಯಮ್ಮೆ ಅಂತ ಏನ್ ಘನದಾರಿ ಕೆಲಸ ಮಾಡಿಲ್ಲ, ಆಫ್ಟರ್ ಆಲ್ ಅವ್ಳು ಒಂದ್ ಕೊಟ್ಲು ಅಷ್ಟೇ. ಇಲ್ಲಿ ನೋಡಿದ್ರೆ ಆದಿ ಬ್ರದರ್ ಅವಳಿಂದನೇ ನಮ್ಗೆ ಈ ಪ್ರಾಜೆಕ್ಟ್ ಸಿಕ್ತು ಅಂತ ಹೇಳಿ 25 ಲಕ್ಷ ಕೊಟ್ರು, ಹೋದ್ರೋಗ್ಲಿ ಅಂತ ಸುಮ್ನಾದೆ. ಈಗ ನೋಡಿದ್ರೆ ಆ ದುಡ್ಡು ಅವಳು ವಾಪಸ್ ಕೊಟ್ಲು ಅಂತ ಹೇಳಿ ಈ ರೇಂಜ್ಗೆ ಸನ್ಮಾನ ಮಾಡೋ ಅವಶ್ಯಕತೆ ಇತ್ತ? ಬ್ರದರ್ ಕರೆದ ತಕ್ಷಣ ನಾನ್ ಬರ್ಬಾರ್ದಾಗಿತ್ತು, ಯೋಚನೆ ಮಾಡ್ಬೇಕಾಗಿತ್ತು. ನಾನೊಂಥರ ಬ್ರದರ್ ಕರೆದ ತಕ್ಷಣ ಎಲ್ಲದಕ್ಕೂ ಹ್ಞೂ ಅಂತ ಹೇಳಿ ಬಂದ್ಬಿಡ್ತೀನಿ, ಇದೆಲ್ಲ ನನ್ಗಾಗ್ಬೇಕಾಗಿದೆ ಅಂತ ತಾಂಡವ್ ಚೆನ್ನಾಗಿ ಬೈಕೋತಿರ್ತಾರೆ. ಆ ಕಡೆ ಭಾಗ್ಯಂಗಂತೂ ಸನ್ಮಾನ ಮಾಡ್ತಿರ ನೋಡಿ ಕುಸುಮ ಖುಷಿ ಆಗ್ತಿರ್ತಾರೆ. ಇನ್ನೊಂದ್ ಕಡೆ ಭಾಗ್ಯ ಕೂಡ ಖುಷಿ ಆಗ್ತಾರೆ. ಭಾಗ್ಯ ಅವರೇ, ನೀವು ಒಂದೆರಡ್ ಮಾತನ್ನ ಹೇಳ್ಬೋದಾ ಅಂತ ಇಲ್ಲಿ ಆದಿ ಭಾಗ್ಯನ ಕೇಳ್ತಾರೆ. ಆದಿ ಅವ್ರು, ಇಲ್ಲ ಆದಿ ಅವ್ರೆ, ನಾನ್ ಏನು ಮಾತಾಡಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಯಾಕಮ್ಮ ಭಾಗ್ಯ ಏನು ಮಾತಾಡಲ್ಲ ಅಂತಿದ್ಯಲ್ಲ, ಮಾತಾಡು ಅಂತ ಇಲ್ಲಿ ಕಾಮತ್ ಅವ್ರು ಹೇಳ್ತಿದ್ರೆ. ಸರಿ ಮಾವ ಅಂತ ಹೇಳಿ ಇಲ್ಲಿ ಭಾಗ್ಯ ಮಾತಾಡಕ್ಕೆ ಶುರು ಮಾಡ್ತಾರೆ. ಎಲ್ರೂ ಸೇರಿ ಇಷ್ಟ ದೊಡ್ಡ ಸನ್ಮಾನ ಮಾಡ್ತಿದ್ದೀರಾ, ನಿಜವಾಗ್ಲೂ ಈ ಸನ್ಮಾನ ಮಾಡಿಸ್ಕೊಳ್ಳೋಷ್ಟು ದೊಡ್ಡ ಕೆಲಸ ನಾನೇನು ಮಾಡಿಲ್ಲ. ಅಂದ್ರೆ ನಾನ್ ಡೊನೇಷನ್ ಅಂತ ಏನ್ ಕೊಟ್ಟಿದ್ದೀನಿ ಅದು ನನ್ಗೆ ಗಿಫ್ಟ್ ಮುಖಾಂತರ ಬಂದಿದ್ದು, ಅದನ್ನ ನಾನು ಕಷ್ಟಪಟ್ಟು ದುಡ್ದಿಲ್ಲ, ಹಾಗಾಗಿ ನನ್ಗಿದೆಲ್ಲ ಸನ್ಮಾನ ಬೇಕಾಗಿರ್ಲಿಲ್ಲ ಅಂತ ಅನ್ಸ್ತಾ ಇದೆ ಅಂತ ಇಲ್ಲಿ ಭಾಗ್ಯ ಹೇಳಕ್ಕೆ ಶುರು ಮಾಡ್ತಾರೆ. ಆಗ ಕುಸುಮ ಅಂತೂ ಭಾಗ್ಯನ ಸ್ಪೀಚ್ ಕೇಳಿಸ್ಕೊಂಡು ಕೋಪ ಮಾಡ್ಕೋತಿರ್ತಾರೆ. ಹಾಗೆ ಕೋಪ ಮಾಡ್ಕೊಂಡು ಭಾಗ್ಯಂಗೆ ಲುಕ್ ಕೊಡ್ತಾರೆ. ನನ್ನ ಕರೆದು ಸನ್ಮಾನ ಮಾಡಿದಂತ ಎಲ್ಲಾರ್ಗೂ ತುಂಬಾ ಧನ್ಯವಾದಗಳು ಅಂತ ಹೇಳಿ ಭಾಗ್ಯ ಮಾತನ್ನ ಮುಗಿಸ್ತಾರೆ. ಆಮೇಲೆ ಭಾಗ್ಯ ಬಂದು ಕುಸುಮ ಜೊತೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಭಾಗ್ಯ ಅವರೇ, ಇನ್ನು ಫಂಕ್ಷನ್ ಮುಗ್ದಿಲ್ಲ, ಹಾಗೆ ನಾವು ಲಂಚ್ಗೆ ಅರೇಂಜ್ ಮಾಡಿದೀವಿ, ಊಟ ಮಾಡ್ಕೊಂಡೆ ಹೋಗ್ಬೇಕು ಅಂತ ಇಲ್ಲಿ ಭಾಗ್ಯಂಗೆ ಆದಿ ಹೇಳ್ತಾರೆ. ಸರಿ ಫ್ರೆಂಡು ಅಂತ ಇಲ್ಲಿ ಕುಸುಮ ಹೇಳ್ತಿರ್ತಾರೆ. ಗೆಳತಿ, ನಾನ್ ಸ್ವಲ್ಪ ಬಿಸಿ ಇದ್ದೀನಿ, ಹಾಗಾಗಿ ನಿಮ್ ಜೊತೆ ಸ್ವಲ್ಪ ಮಾತಾಡಕ್ಕಾಗಿಲ್ಲ, ಏನು ತಪ್ಪು ತಿಳ್ಕೊಬೇಡಿ ಅಂತ ಆದಿ ಹೇಳ್ತಿದ್ರೆ. ಪರವಾಗಿಲ್ಲ ಫ್ರೆಂಡು, ನಾನು ಅರ್ಥ ಮಾಡ್ಕೋತೀನಿ, ಆಗೇನೋ ನಮ್ಮ ಮನೇಲೇ ಇದ್ದೆ, ಚೆನ್ನಾಗಿ ಮಾತಾಡ್ಕೊಂಡಿದ್ವಿ, ಈಗ ನಿಂಗೆ ಒಂದಿಷ್ಟು ಕೆಲ್ಸಗಳಿರುತ್ತೆ, ಅದೆಲ್ಲ ನಂಗೆ ಅರ್ಥ ಆಗುತ್ತೆ ಅಂತ ಕುಸುಮ ಹೇಳ್ತಾರೆ. ಆಮೇಲೆ ಆದಿ ಅಲ್ಲಿಂದ ಹೋಗ್ತಾರೆ. ಹಾಗೆ ಇಲ್ಲಿ ಆದಿ ತಾಂಡವ್ ಜೊತೆ ಮಾತಾಡ್ತಿರ್ತಾರೆ. ಬ್ರದರ್, ನಾನ್ ನಿಮ್ಗೆ ಹೇಳದೆ ಮರ್ತೋದೆ ಅಂತ ಇಲ್ಲಿ ಆದಿ ಹೇಳ್ತೀರಿ. ಏನ್ ಬ್ರದರ್ ಏನಾಯ್ತು ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ನಾನ್ ಎಷ್ಟೊಂದ್ಸಲ ಅನ್ಕೋತಿದ್ದೆ, ನಾನ್ ಯಾವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ನೋ ಅವಾಗೆಲ್ಲ ಅನ್ಕೋತಿದ್ದೆ ನಿಮ್ಮನ್ನ ಅಪ್ಪಂಗೆ ಪರಿಚಯ ಮಾಡಿಸ್ಬೇಕು ಅಂತ. ನಾನ್ ಯಾವತ್ತೂ ನಿಮ್ಮನ್ನ ಪರಿಚಯ ಮಾಡ್ಸಿಲ್ಲ ಅಪ್ಪಂಗೆ ಅಂತ ಇಲ್ಲಿ ಆದಿ ಹೇಳ್ತಿದ್ದೆ. ತಾಂಡವತ್ತು ಭಯ ಶುರು ಆಗುತ್ತೆ. ಆದಿ ಬ್ರದರ್ ಏನ್ ಹೇಳ್ತಿದ್ದಾರೆ, ಕಾಮತ್ ಅವ್ರೇನಾದ್ರು ನನ್ನನ್ನ ನೋಡಿದ್ರೆ ಮುಗೀತು ಕತೆ, ಅದರಲ್ಲೂ ನಾನು ಭಾಗ್ಯನ್ ಗಂಡ ಅಂತ ಅವ್ರಿಗೆ ಗೊತ್ತು, ಈಗೇನಾದ್ರೂ ನಾನು ಅವ್ರ ಮುಂದೆ ಸಿಗಾಕೊಂಡ್ರೆ ಮುಗೀತು ಕತೆ. ಆದಿ ಬ್ರದರ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂದ್ರೆ ಗ್ಯಾರಂಟಿ ಅವರು ಈ ಪ್ರಾಜೆಕ್ಟ್ ನೇ ಕ್ಯಾನ್ಸಲ್ ಮಾಡ್ತಾರೆ, ಹೇಗಾದ್ರೂ ಮಾಡಿ ಇಲ್ಲಿಂದ ಬಚಾವಾಗ್ಬೇಕಲ್ಲ ಅಂತ ತಾಂಡವ್ ಅನ್ಕೋತಿರ್ತಾರೆ. ಯಾಕ್ ಬ್ರದರ್ ಏನು ಮಾತಾಡ್ತಿಲ್ಲ, ನಿಮ್ಗೆ ನಮ್ ತಂದೆನ ಮೀಟ್ ಮಾಡಕ್ಕೆ ಯಾಕೆ ಇಷ್ಟ ಇಲ್ವಾ ಅಂತ ಆದಿ ಹೇಳ್ತಾರೆ. ಅಯ್ಯೋ ಬ್ರದರ್, ಏನ್ ಈ ತರ ಹೇಳ್ತಿದ್ದೀರಾ, ನಮ್ಗೆ ಯಾಕೆ ಇಷ್ಟ ಇಲ್ಲ, ಮೀಟ್ ಮಾಡಿದ್ರಾಯ್ತು ಅಂತ ತಾಂಡ ಹೇಳ್ತಿರ್ತಾರೆ. ಮೋಸ್ಟ್ಲಿ ನಿಮ್ ತಂದೆ ಬಿಸಿ ಇರ್ತಾರೆ ಅನ್ಸುತ್ತೆ, ಇನ್ನೊಂದ್ಸರಿ ಮೀಟ್ ಮಾಡೋಣ ಬಿಡಿ ಬ್ರದರ್ ಅಂತ ತಾಂಡ ಹೇಳ್ತಿದ್ರೆ. ಇಲ್ಲ ಬ್ರದರ್, ನಾನ್ ಯಾವ್ದೇ ಬಿಸ್ನೆಸ್ ಮಾಡಿದ್ರು ನನ್ ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲ ನಮ್ ತಂದೆಗೆ ಗೊತ್ತಿರ್ತಿದ್ರು, ಇದ್ ಒಂದೇ ಬಿಸ್ನೆಸ್ ಅಲ್ಲಿ ನಮ್ಮ ಅಪ್ಪಗೆ ನೀವ್ ಯಾರು ಅಂತಾನೆ ಗೊತ್ತಿಲ್ಲ, ನಿಮ್ಮನ್ನ ಪರಿಚಯ ಮಾಡಿಸ್ತೀನಿ, ಒಂದ್ ನಿಮಿಷ ಇಲ್ಲೇ ಇರಿ, ನಾನ್ ಹೋಗಿ ಅಪ್ಪನ ಕರ್ಕೊ ಬರ್ತೀನಿ ಅಂತ ಆದಿ ಹೇಳ್ತಾರೆ. ನಾನ್ ಇಲ್ಲೇ ಇದ್ರೆ ಮುಗೀತು ಕತೆ, ಅಮ್ಮದವರು ನೋಡಿದ್ರೆ ನನ್ನನ್ನ ಸುಮ್ನೆ ಬಿಡ್ತಾರ. ಕಲ್ಯಾಣ ಮಂಟಪದಲ್ಲಿ ಎಷ್ಟು ಜೋರಾಗಿ ನನ್ ಕೆನೆಗೆ ಬಾರ್ಸರು, ಅದು ಆ ಬಾಗಿನ ಬಗ್ಗೆ ತಪ್ಪಾಗಿ ಮಾತಾಡ್ದೆ ಅಂತ.
ಇವಾಗೇನಾದ್ರೂ ನಾನು ಆದಿ ಬ್ರದರ್ ಮಾಡ್ತಿರೋ ಬಿಸ್ನೆಸ್ ಅಲ್ಲಿ ನಾನ್ ಪಾರ್ಟ್ನರ್ ಅಂತ ಗೊತ್ತಾದ್ರೆ ಮುಗೀತು ಕತೆ ಅಂತ ಹೇಳಿ ಇಲ್ಲಿ ತಾಂಡವ್ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಇಲ್ಲಿ ಆದಿ ಕಾಮತ್ ಅವ್ರ ಜೊತೆ ಮಾತಾಡಕ್ಕೆ ಅಂತ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿದ್ದ ಟ್ರಸ್ಟ್ ಅವರು ಅಂದ್ರೆ ಟ್ರಸ್ಟ್ ಕಮಿಟಿ ಮೆಂಬರ್ಸ್ ಎಲ್ಲ ಆದಿ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾರೆ. ಸರ್, ನಿಮ್ ಜೊತೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿ ಮಾತಾಡ್ಬೇಕು ಅಂತ ಅಲ್ಲಿದ್ದ ಟ್ರಸ್ಟ್ ಮೆಂಬರ್ಸ್ ಎಲ್ಲ ಹೇಳ್ತಿರ್ತಾರೆ. ಸರ್, ನಿಜವಾಗ್ಲೂ ನೀವು ಈ ಚಾರಿಟಬಲ್ ಟ್ರಸ್ಟ್ ಓಪನ್ ಮಾಡಿರೋದ್ರಿಂದ ಎಷ್ಟೋ ಜನ ಬಡ ಮಕ್ಕಳಿಗೆ ಹಾಗೆ ವಯಸ್ಸಾದವ್ರಿಗೆ ತುಂಬಾ ಸಹಾಯ ಆಗ್ತಿದೆ ಸರ್. ಆದ್ರೆ ಈ ಚಾರಿಟಬಲ್ ಟ್ರಸ್ಟ್ ಗೆ ಡೊನೇಷನ್ ಏನೋ ಸಿಗ್ತಿದೆ, ಆದ್ರೆ ಒಂದ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅಲ್ಲಿದ್ದ ಟ್ರಸ್ಟ್ ಮೆಂಬರ್ ಹೇಳ್ತಿರ್ತಾರೆ. ಏನು ಪ್ರಾಬ್ಲಮ್ ಆಗ್ತಿದ್ಯಾ, ಏನಾಯ್ತು ಅಂತ ಆದಿ ಕೇಳ್ತಾರೆ. ಸರ್, ಟ್ರಸ್ಟ್ ಏನೋ ಚೆನ್ನಾಗಿದೆ, ಡೊನೇಷನ್ ಕೂಡ ಚೆನ್ನಾಗಿ ಬರ್ತಿದೆ, ಇದನ್ನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಯಾರಾದ್ರೂ ಒಬ್ರು ಬೇಕೇ ಬೇಕು ಸರ್. ನಾವೆಲ್ಲ ಏನೋ ಅಂದ್ರೆ ಡೊನೇಷನ್ ಮಾಡ್ಬೋದು, ಕಮಿಟಿ ಮೆಂಬರ್ಸ್ ಅಂತ ಹೇಳಿ ಮೀಟಿಂಗ್ ಗೆ ಬರ್ಬೋದು, ಇದನ್ನ ಮುಂದೆ ನಿಂತು ಒಬ್ರು ನಡೆಸೋದಕ್ಕೆ ಒಬ್ರು ಹೆಡ್ ಬೇಕೇ ಬೇಕು ಸರ್ ಅಂತ ಇಲ್ಲಿ ಟ್ರಸ್ಟ್ ಮೆಂಬರ್ ಹೇಳ್ತಿರ್ತಾರೆ. ಹಾಗೆ ಇನ್ನೊಬ್ಬ ಟ್ರಸ್ಟ್ ಮೆಂಬರ್ ಹೇಳ್ತಿರ್ತಾರೆ, ಹೌದು ಸರ್, ಅವ್ರು ಹೇಳ್ತಿರೋದು ಸರಿಯಾಗಿ ಇದೆ, ನಾವೆಲ್ಲ ತುಂಬಾ ಬ್ಯುಸಿ ಆಗಿರ್ತೀವಿ, ಇಲ್ಲಿ ಬರೋ ಡೊನೇಷನ್ ಸರಿಯಾಗಿ ಯುಟಿಲೈಸ್ ಆಗ್ಬೇಕು ಅಂದ್ರೆ ಇಲ್ಲಿಗೆ ಯಾರಾದ್ರೂ ಹೆಡ್ ಬೇಕೇ ಬೇಕು ಅಂತ ಹೇಳ್ತಿರ್ತಾರೆ. ನೀವ್ ಹೇಳ್ತಿರೋದು ಸರಿಯಾಗಿದೆ, ಒಂದ್ ಟ್ರಸ್ಟ್ ಅಂದ್ಮೇಲೆ ಇದಕ್ಕೆ ರೈಟ್ ಪರ್ಸನ್ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಯಾರ ರೈಟ್ ಪರ್ಸನ್ ಅಂತ ಹೇಳಿ ಆದಿ ಯೋಚನೆ ಮಾಡ್ತಿರ್ತಾರೆ. ಇನ್ನೊಂದ್ ಕಡೆ ಕುಸುಮ ಹಾಗೂ ಭಾಗ್ಯ ಖುಷಿಯಿಂದ ಮಾತಾಡ್ತಿರ್ತಾರೆ. ಆಗ ಆದಿ ಮನ್ಸಲ್ಲೇ ಅನ್ಕೋತಾರೆ, ಕರೆಕ್ಟ್, ಭಾಗ್ಯ ಅವರೇ ಈ ಟ್ರಸ್ಟ್ ಅನ್ನ ನಡ್ಸ್ಕೊಂಡು ಹೋಗೋದಕ್ಕೆ ಏನ್ ಇನ್ಚಾರ್ಜ್ ಅವ್ರೆ, ಯಾಕೆಂದ್ರೆ ಭಾಗ್ಯ ಅವ್ರಿಗೆ ದುರಾಸೆ ಇಲ್ಲ, ನಂದು ಅಂತ ಅವ್ರಿಗೆ ಅಹಂ ಕೂಡ ಇಲ್ಲ ಅಂತವ್ರೆ ಚಾರಿಟಬಲ್ ಟ್ರಸ್ಟ್ ಅನ್ನ ಚೆನ್ನಾಗಿ ನೋಡ್ಕೊಂಡು ಹೋಗಕ್ ಸಾಧ್ಯ, ನಾನ್ ಯಾಕೆ ಭಾಗ್ಯ ಅವ್ರನ್ನೇ ಟ್ರಸ್ಟ್ ಗೆ ಹೆಡ್ ಮಾಡ್ಬಾರ್ದು ಅಂತ ಆದಿ ಮನ್ಸಲ್ಲಿ ಅನ್ಕೋತಾರೆ. ಹೇಗಿದ್ರು ಭಾಗ್ಯ ಅವರು ದುಡ್ಡಂತೂ ಇಸ್ಕೊಡ್ಲಿಲ್ಲ, ಅಟ್ಲೀಸ್ಟ್ ನಾನು ಗಿಫ್ಟ್ ಅಂತ ಕೊಡೋದಾದ್ರೆ ಈ ನಮ್ಮ ತೊಟ್ಟಿಲು ಚಾರಿಟಬಲ್ ಟ್ರಸ್ಟ್ ಗೆ ಅವ್ರನ್ನ ಯಾಕೆ ಹೆಡ್ ಮಾಡ್ಬಾರ್ದು ಅಂತ ಹೇಳಿ ಆದಿ ಮನ್ಸಲ್ಲೇ ಅನ್ಕೋತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.